ನಮಸ್ತೆ ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ. ನಮ್ಮ ಹೊಸ ಚಾನಲ್ಗೆ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ, ಗುರುವಾರ ಆಗಿರೋದ್ರಿಂದ ನಮ್ಮ ಚಾನಲ್ನ ಹೊಸ ವೀಡಿಯೋನ ಪೂಜೆ ಮೂಲಕ ಶುರು ಮಾಡ್ತಾಯಿದ್ದೀನಿ. ಹುಣ್ಣಿಮೆ ದಿನ ಯಾವುದೇ ರೀತಿ ದೀಪ ಕಳಶಗಳನ್ನು ಬೆಳಗಬಾರ್ದು. ಒಣಗಿರೋ ಹೂವು ಅಂತನ ತೆಗೆದು ಚೆನ್ನಾಗಿರೋ ಹೂವನ್ನ ಮಡಿಸಿ ಪೂಜೆನ ಮಾಡಬೇಕು. ಅದೇ ರೀತಿ ಗಂಧ ಕಡ್ಡಿದು, ಧೂಪದ್ದು ಯಾವುದೇ ರೀತಿ ಧೂಳು ಕಸ ಏನಾದರೂ ಉದ್ರಿದ್ರೆ ಅದನ್ನು ನೀಟಾಗಿ ಬಟ್ಟೆಯಲ್ಲಿ ತೊಡ್ಕೊಂಡು ನೀಟಾಗಿ ದೇವ್ರ ಮನೆನ ಸ್ವಚ್ಛಗೊಳಿಸ್ಕೊಂಡು ನಂತರ ಚೆನ್ನಾಗಿರುವಂಥ ಹೂ ಹೂಗಳನ್ನು ದೇವರಿಗೆ ಅಲಂಕಾರ ಮಾಡಿ ನಂತರ ನಿಮ್ಮ ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಯಾವುದೇ ರೀತಿ ಹುಣ್ಣಿಮೆ ದಿನ ನೀವು ಯಾವುದೇ ರೀತಿ ಕಳಸ ಮತ್ತು ದೀಪಗಳನ್ನು ಬೆಳಗಬಾರ್ದು. ಅದು ಎಲ್ಲರಿಗೂ ಗೊತ್ತಿರೋವಂಥ ವಿಷಯನೇ, ನಿಮಗೂ ಗೊತ್ತಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಅದೇ ರೀತಿ ನಾನು ಕೂಡ ಎಲ್ಲನೂ ತೆಗೆದು, ಧೂಳೆಲ್ಲನೂ ತೆಗೆದು, ಒಣಗಿರೋಂಥ ಹೂವನ್ನೆಲ್ಲ ತೆಗೆದು ನಂತರ ಫ್ರೆಶ್ ಆಗಿರುವಂಥ ಹೂಗಳನ್ನು ದೇವರಿಗೆ ಅಲಂಕಾರ ಮಾಡಿ ನಿಮ್ಮ ಪೂಜೆಯನ್ನು ಮಾಡಿ ನಿಮ್ಮ ಪೂಜೆಯಲ್ಲಿ ನಿಮ್ಮ ಬೇಡಿಕೆ ಏನಿದೆಯೋ ಅದನ್ನು ಬೇಡ್ಕೋಬೋದು ದೇವ್ರ ಹತ್ರ. ಮತ್ತು ಬಟ್ಟೆನ ಇಟ್ಕೊಳ್ಳಿ, ದೇವ್ರ ಮನೆಯಲ್ಲಿ ಒಂದು ಟವಲನ್ನು ಇಟ್ಕೊಳ್ಳಿ, ನೀಟ್ ಮಾಡಲಿಕ್ಕೆ ಯೂಸ್ ಮಾಡಲಿಕ್ಕೆ ಬೇಕಾಗುತ್ತೆ. ಕೈಯು ಎಣ್ಣೆ ಆದಾಗ ಸೀಟ್ಲಿಕ್ಕೆ ಟವಲ್ ಬೇಕಾಗಿರುತ್ತೆ ಅಲ್ವ, ಅದನ್ನು ಯೂಸ್ ಮಾಡ್ಬೋದು. ನೋಡಿ, ಮಧ್ಯದಲ್ಲಿ ನನ್ನ ಮಗಳು ಬಂದು ಬೇರೆ ತೀಟೆ ಮಾಡ್ತಾಯಿದ್ದಾಳೆ. ಅವಳು ವೀಡಿಯೋ ಮಾಡ್ತಾಯಿದ್ರೆ ಬಂದು ಬಂದು ಇದೇನು ಕ್ಯಾಮ್ರಾ, ಇದೇನು ಈ ರೀತಿ ಐತಲ್ಲ ಲೈಟು ಅಂತ ಬಂದು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾಳೆ. ಈಗ ರಾಯರಿಗೆ ಹೂ ಮಾಡಿಸ್ತಾ ಇದ್ದೀನಿ. ದೇವ್ರಿಗೆ ಎಲ್ಲರಿಗೂ ಚೆನ್ನಾಗಿ ಹೂವನ್ನು ಅಲಂಕಾರ ಮಾಡಿ ನಂತರ ದೀಪನ ಹಚ್ಚಬೇಕು. ನಮ್ಮ ದೇವ್ರ ಮನೇಲಿ ಯಾವುದೇ ರೀತಿ ವಾರ್ಡ್ರೂಬ್ಗಳಿಲ್ಲ. ಮಾಮೂಲಿ ಸ್ಟಾರ್ಟಿಂಗಲ್ಲಿ ಮನೆ ಅಂತ ಕಟ್ಟಿಸಿದಾಗ ಯಾವ ರೀತಿ ಇರ್ತಿತ್ತೋ ಆ ರೀತಿ ಇದೆ. ವಾರ್ಡ್ರೂಬ್ಸ್ ಇನ್ನೂ ಬಂದಿರಲಿಲ್ಲ, ನಾವು ಬಂದಿರೋ ಅಂಥ ಮನೆಯಲ್ಲಿ ಇನ್ನೂ ಮಾಡಿಸಿರ್ಲಿಲ್ಲ ಅವರು. ಓಕೆ, ಅದನ್ನು ಬಿಡಿ. ಇನ್ನು ನೆಕ್ಸ್ಟು ಹೊಸ್ಲು ಪೂಜೆ. ಹೊಸ್ಲು ಅಂದರೆ ಹೊಸ್ಲಿಗೆ ಅರಿಶಿಣನ ಹಚ್ಚಿ ನೀಟಾಗಿ ಅದಕ್ಕೆ ಅರಿಶಿನ ಕುಂಕುಮನ ಹಾಕಿ ನಂತರ ರಂಗೋಲಿನ ಹಾಕಿ ಹೂವನ್ನ ಮಡಿಸಿ ಹೊಸ್ಲು ಪೂಜೆನ ಮಾಡಬೇಕು. ನೀವು ದೇವ್ರ ಮನೆ ಫುಲ್ಲು ನೀಟಾಗಿ ಅಲಂಕಾರ ಮಾಡಾದಮೇಲೆ ನೀವು ಹೊಸ್ಲಿಗೆ ಅಲಂಕಾರನ ಮಾಡಬೇಕು. ನಾನು ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ನಾನು ಈ ರೀತಿಯೇ ಮಾಡ್ಕೊಂಡು ಬಂದಿರೋದು. ದೇವ್ರ ಮನೆ ಫುಲ್ ಅಲಂಕಾರ ಮಾಡಾದಮೇಲೆ ಹೊಸ್ಲಿಗೆ ಅಲಂಕಾರನ ಮಾಡಿ ಹೂವು ಎಲ್ಲನೂ ಮಡಿಸಿ ನೀಟಾಗಿ ಅಲಂಕಾರನ ಮಾಡಿ ನಂತರ ನಾನು ನೆಕ್ಸ್ಟ್ ಪೂಜೆ ಮಾಡಲಿಕ್ಕೆ ಹೋಗ್ತಿದ್ದು. ನೀವು ಯಾವ ರೀತಿ ಮಾಡ್ತಿದ್ದೀರಾ ಆ ರೀತಿಯೇ ಮಾಡ್ಬೋದು, ಅಥವಾ ನಾನೇನಾದರೂ ಚೇಂಜಸ್ ಮಾಡ್ಕೋಬೇಕು ಅಂತ ಇದ್ದರೆ ನೀವು ಕಮೆಂಟ್ಸಲ್ಲಿ ಬೇಕಾದರೆ ತಿಳಿಸ್ಬೋದು ಯಾವ ರೀತಿ ಪೂಜೆನ ಮಾಡಬೇಕು ಸ್ಟೆಪ್ ಬೈ ಸ್ಟೆಪ್ ಅಂತ. ನಾನು ಈ ರೀತಿಯೇ ಮಾಡ್ಕೊಂಡು ಬಂದಿರೋದು. ಈ ರೀತಿ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ನೀವು ಆರಾಮವಾಗಿ ತಿಳಿಸ್ಬೋದು. ನೆಕ್ಸ್ಟು ನಾನು ತುಳಸಿನ ರೆಡಿ ಮಾಡ್ತಾಯಿದ್ದೀನಿ, ಅಂದರೆ ತುಳಸಿಗೆ ಅಲಂಕಾರನ ಮಾಡ್ತಾಯಿದ್ದೀನಿ. ಅರಿಶಿನ ಕುಂಕುಮನ ಹಾಕಿ ದೇವರಿಗೆ ತುಳಸಿಗೆ ನೆಕ್ಸ್ಟು ಅದಕ್ಕೆ ರಂಗೋಲಿನ ಬಿಟ್ಟು ನೀಟಾಗಿ ಪುಟ್ಟದಾಗಿರುವಂಥ ಒಂದು ರಂಗೋಲಿನ ಬಿಟ್ಟು, ಮಕ್ಕಳು ಯಾವುದೇ ರೀತಿ ತೀಟೆ ಮಾಡಿದ್ರು ನಮಗೆ ಕೋಪ ಅಂತೂ ಬರೋದಿಲ್ಲ ಅಲ್ವಾ? ಯಾವುದೋ ಒಂದು ಸಮಯದಲ್ಲಿ ಮಾತ್ರ ಅತಿ ಹೆಚ್ಚಾಗಿ ಕೋಪ ಬರೋದು. ನನ್ನ ಮಗಳು ನೋಡಿ ಕುಂಕುಮಕ್ಕೆ ಹೂವು ಕಿತ್ತಾಕೋದು, ಕುಂಕುಮನ ಚೆಲ್ಲೋದು, ಆ ರೀತಿ ಎಲ್ಲ ಮಾಡ್ತಾಯಿದ್ದಾಳೆ. ಆದರೂ ನನ್ನ ಕೆಲಸದ ಮೇಲೆ ನನಗೆ ಆ ಕಡೆ ಗಮನ ಇರುತ್ತೆ ಬಿಡಿ.
ನೆಕ್ಸ್ಟ್ ನೋಡಿ ಫುಲ್ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಕಾಣ್ತಾ ಇದೆ. ಅಲ್ಲೇ ಕೂತ್ಕೊಂಡು ಹೂವು ಕೀಳ್ತಾ ಇದ್ದಾಳೆ ನೋಡಿ ನನ್ನ ಮಗಳು. ತುಳಸಿಗೆ ಅಲಂಕಾರ ಮಾಡಾದ್ಮೇಲೆ ಈ ಥರ ಕಾಣಿಸ್ತಾ ಇದೆ. ಹೊಸ್ಲಿಗೆ ಅಲಂಕಾರ ಮಾಡಾದ್ಮೇಲೆ ಈ ಥರ ಕಾಣ್ತಾ ಇದೆ. ಲೈಟಾಗಿ ಅಲಂಕಾರ ಮಾಡೋದು. ನೆಕ್ಸ್ಟ್ ಬಾಗಿಲಿಗೆ ಒಂದು ಪುಟ್ಟದಾಗಿರುವಂಥ ಒಂದು ಚಿಕ್ಕದಾಗಿರುವಂಥ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ನಾನು ಡೈಲಿ ಇದೇ ರೀತಿ ಚಿಕ್ಕದಾಗಿರೋಂಥ ರಂಗೋಲಿಗಳನ್ನ ಬಿಡಿಸೋದು. ಹೆಚ್ಚಾಗಿ ನಾನು ಬಾಗಿಲು ತೊಳೆದಾಗ ಮಾತ್ರ ರಂಗೋಲಿನ ಹಾಕೋದು. ಇದು ರಂಗೋಲಿ ಕೆಳಗಡೆ ಬಿಟ್ಟರೆ ಕೆಟ್ಟೋಗುತ್ತೆ ಅಂತ ನಾನು ಮೇಲ್ಗಡೆ ಹಾಕ್ತಾ ಇರೋದು. ಬಾಗಿಲು ಲಕ್ಷಣವಾಗಿ ಕಾಣಬೇಕು ಅಂದರೆ ರಂಗೋಲಿ ಬಿಟ್ಟರೆ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇರುತ್ತೆ ಅಲ್ವಾ. ಬಾಗಿಲಲ್ಲಿ ಲಕ್ಷಣನ ಹೆಚ್ಚಿಸೋದೇ ಒಂದು ಪುಟ್ಟದಾದ ರಂಗೋಲಿ. ರಂಗೋಲಿನೆಲ್ಲ ಹಾಕಾದ್ಮೇಲೆ ನೀಟಾಗಿ ಹ್ಯಾಂಡ್ ವಾಶನ್ನು ಮಾಡಿಕೊಂಡು ದೇವ್ರ ಮನೆಗೆ ಬಂದು ದೀಪಕ್ಕೆ ಎಣ್ಣೆನ ಹಾಕಿ ನಂತರ ದೀಪನ ಗಂಧ ಕಡ್ಡಿನ ಹಚ್ಕೊಂಡು ದೀಪನ ಹಚ್ಚಬೇಕು. ಕಾಮಾಕ್ಷಿ ದೀಪವನ್ನು ಯಾವಾಗಲೂ ಕೂಡ ಗಂಧ ಕಡ್ಡಿಗೆ ಹಚ್ಕೊಂಡು ಕಡ್ಡಿಯಿಂದ ಗಂಧ ಕಡ್ಡಿಗೆ ಹಚ್ಕೊಂಡು ಕಡ್ ಗಂಧದ ಕಡ್ಡಿಯಿಂದ ದೀಪನ ಹಚ್ಚಬೇಕು. ನನ್ನ ಮಗಳು ನೋಡಿ ತಂಟೆ ಮಾಡೋದಂತೂ ಸ್ಟಾಪ್ ಮಾಡೋದೇ ಇಲ್ಲ. ಕೊನೆಗೂ ಕೂರಿಸ್ಕೊಂಡೇ ಬಿಟ್ಟೆ, ನೀನು ಬಾ ಇಲ್ಲೇನೆ ಅಂತ ಹಾಯ್ ಮಾಡ್ತಾಯಿದ್ದಾಳೆ ನೋಡಿ ನಿಮಗೆ. ನಂತರ ದೀಪನ ಹಚ್ಚಿ ದೇವರಿಗೆ ನಿಮ್ಮ ಬೇಡಿಕೆಗಳೇನಿದೆ ಅದನ್ನು ಕೋರ್ಕೋಬೋದು, ಬೇಡ್ಕೋಬೋದು. ಮಕ್ಕಳನ್ನ ದೇವರ ಸಮಾನ ಅಂತಾರೆ. ಆದರೆ ಮಕ್ಕಳು ತಂಟೆ ಮಾಡೋದ್ರಿಂದ ನಾವು ಯಾವುದೇ ರೀತಿ ತಲೆಗೆ ಹಾಕೋಬಾರ್ದು. ಅವರು ಯಾವುದೇ ರೀತಿ ಅತಿಯಾಗಿ ಬೇಡದೇ ಇರೋದನ್ನು ಮಾಡ್ತಾ ಇರಲ್ಲ. ನಾವು ಏನು ಮಾಡ್ತೀವಿ ಅದನ್ನೇ ಕಾಪಿ ಮಾಡ್ತಾ ಇರ್ತಾರೆ. ನೋಡಿ ಫೈನಲಾಗಿ ಪೂಜೆ ಎಲ್ಲ ಆದಮೇಲೆ ಈ ರೀತಿ ಕಾಣಿಸ್ತಾ ಇದೆ ದೇವ್ರ ಮನೆ. ಅಲ್ಲಿಂದನೇ ಒಂದೊಂದು ನಮಸ್ಕಾರ ಮಾಡ್ಕೊಬಿಡಿ ಎಲ್ಲರೂ ಕೂಡ. ನಿಮಗೂ ಆಶೀರ್ವಾದ, ದೇವರ ಆಶೀರ್ವಾದ ಇದ್ದೇ ಇರುತ್ತೆ ಯಾವಾಗ್ಲೂ. ಇನ್ನು ಪೂಜೆ ಎಲ್ಲ ಮುಗ್ದಾದ್ಮೇಲೆ ನನ್ನ ಮಗಳು ಆಲ್ರೆಡಿ ಕ್ಯಾರೆಟ್ ಇಟ್ಕೊಂಡು ಅಮ್ಮ ತೊಳ್ಕೊಡಿ ತಿಂತೀನಿ ಅಂತಿದ್ಲು. ಅದನ್ನು ತೊಳ್ಕೊಟ್ಟು ನೆಕ್ಸ್ಟ್ ಅವಳಿಗೆ ಊಟನ ತಿನ್ನಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಮಕ್ಕಳಿಗೆ ಯಾವುದೇ ರೀತಿ ಊಟನ ಮಿಸ್ ಮಾಡದೆ ಟೈಮ್ ಟು ಟೈಮ್ ಎಷ್ಟು ತಿಂತಾರೋ ಅಷ್ಟನ್ನು ತಿನ್ನಿಸ್ಲೇಬೇಕು. ಊಟದ ಟೈಮ್ ಸಮಯ ಎಲ್ಲ ಮುಗ್ದಾದ್ಮೇಲೆ ಅವಳಿಗೆ ಚೆನ್ನಾಗಿ ನೀರನ್ನು ಕುಡಿಸಿ ಆಟನ ಸ್ವಲ್ಪ ಆಟ ಆಡಿಸಿ, ಆ ಗೊಂಬೆನ ನಾನು ಇಟ್ಕೋತೀನಿ ಅಂದರೆ ಬೇಡ ನಂಗೆ ಬೇಕು ಅಲ್ಲಿ ತೋರಿಸಿ ಕ್ಯಾಮ್ರಾಗೆ ಅಂತಿದ್ದಾಳೆ ನೋಡಿ. ನಿಮಗೂ ತೋರಿಸ್ಬೇಕಂತೆ ಅದನ್ನು ಅವಳು ಇಟ್ಕೊಂಡಿರೋ ಗೊಂಬೆನ. ಪುಟ್ಟದಾಗಿ ಚೆನ್ನಾಗಿದೆ ಅಲ್ವಾ. ಮಕ್ಕಳು ಯಾವುದೇ ವಸ್ತುನಾದರೂ ತುಂಬ ಹಠ ಮಾಡ್ತಾರೆ, ನಮಗೆ ಬೇಕು ನಮಗಿದೇ ಬೇಕು ಅಂತ. ಅದನ್ನು ಅವಾಗ ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಂಡಿರ್ತಾರೆ. ನೋಡಿ ಇದು ಬಾಟ್ಲುಗೆ ನಾನು ಮಳ್ಸಿ ಇಟ್ಕೊಂಡಿದ್ದೀನಿ ತಣ್ಣಗೆ ಮಾಡಿ. ಅವಳಿಗೆ ಟೈಮ್ ಟು ಟೈಮ್ ಕರೆಕ್ಟಾಗಿ ನೀರನ್ನು ಕುಡಿಸ್ತಾ ಇರ್ತೀನಿ ಅವಾಗವಾಗ. ಓಕೆ ಬಾಯ್, ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು.